ಅದ್ದೂರಿಯಾಗಿ ನಡೆದ ಐತಿಹಾಸಿಕ ಮಾಗೋಡು ಶ್ರೀ ಕಂಬದ ರಂಗನಾಥ ಸ್ವಾಮಿ ಹೂವಿನ ರಥೋತ್ಸವ. ಪ್ರತಿ ವರ್ಷ ಫೆಬ್ರವರಿ ಎಂಟರಿಂದ ಹದಿನೈದರವರೆಗೂ ನಡೆಯುವ ಈ ಜಾತ್ರಾ ಮಹೋತ್ಸವ ಶಿರಾ ತಾಲೂಕಿನ ಇತಿಹಾಸ ಪ್ರಸಿದ್ಧ ಮಾಗೋಡು ಗುಲ್ಲರಹಟ್ಟಿಯ ಶ್ರೀ ಕಂಬದ ರಂಗನಾಥ ಸ್ವಾಮಿಯ ಹೂವಿನ ರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಫೆಬ್ರವರಿ ಎಂಟರಿಂದ ನಡೆಯುವ ಈ ಜಾತ್ರೆಯ ವಿಶೇಷವು ಗಂಗಾ ಸ್ನಾನ, ನೂರೊಂದೆಡೆ ಪೂಜೆ, ಹೊರಡುವ ಮಹೋತ್ಸವ, ಹೂವಿನ ರಥೋತ್ಸವ, ಆಂಜನೇಯ ವಾಹನೋತ್ಸವ, ತಲೆಮುಂಡೆ ಅನ್ನ ಸಂತರ್ಪಣೆ, ಒಂದೊಂದು ದಿನವೂ ಕೂಡ ಒಂದೊಂದು ವಿಶೇಷವಾಗಿ ಪೂಜೆಯನ್ನ ಮಾಡಲಾಗುವುದೇ ಈ ಒಂದು ಜಾತ್ರೆ ವಿಶೇಷವಾಗಿದೆ. ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತಾದಿಗಳು ಈ ಹೂವಿನ ರಥೋತ್ಸವಕ್ಕೆ ಆಗಮಿಸಿ ಶ್ರೀ ಮಾಗೋಡು ರಂಗನಾಥ ಸ್ವಾಮಿಯ ಕೃಪೆಗೆ ಪಾತ್ರರಾಗ್ತಾರೆ. ವರದಿ ಲಕ್ಷ್ಮೀಕಾಂತ್ ಕೆಎಸ್, ಕೊರಟಗೆರೆ.
ಯಾರು ಪ್ರಸಾದ ಕೊಡ್ತಾ ಇದ್ದಾರೆ ಮತ್ತು ರಸೀದಿ ಕೊಡ್ತಾ ಇದ್ದಾರೆ, ಭಕ್ತಾದಿಗಳು ಬಂದು ತೆಗೆದುಕೊಳ್ಬೇಕು. ಕೆರೆ ಮಕ್ಕಳು ಎತ್ಕೊಂಡು ಎಲ್ಲೋಗ್ತೇವೆ ಮುಂದೆ ಎದುರು ದೇವ್ರು ಬರ್ತಾ ಇದ್ದಾರೆ. ಹಾಕಮ್ಮ ಎಲ್ಲ ಹಾಕೋ ಮುಗ ಇಟ್ಕೊಂಡ್ರಲ್ಲ ಅವ್ರನ್ನ ಹಾಕೋ. ಏಯ್ ಬಾಯ್ ಕಡೆಗೆ.
ಗುಂಡು.
ದೇವ್ರ ಮೇಲೆ ಹೋಗ್ತಾರೆ ಅವ್ರೇನ್ ಜನಗಳು ಮತ್ತೆ ಏನ್ ಮಾಡ್ತಾರೆ ಬರ ಆ ಕಡೆ. ಏನಮ್ಮ ಹೋಗಮ್ಮ ಆ ಕಡೆ. ಬರ್ರಿ.